ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಏನಪ್ಪ ಅಂದರೆ, ನನ್ನ ತವ್ರ ಮನೆಯಲ್ಲಿ ನಾನು ನ್ಯೂ ಇಯರನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ದೀನಿ, ಅಥವಾ ಏನೆಲ್ಲ ಮಾಡಿದ್ವಿ, ಏನೆಲ್ಲ ಅಡುಗೆ ಮಾಡಿದ್ವಿ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗೆ ನನ್ನ ತವ್ರ ಮನೆ ಹೋಮ್ ಟೂರ್ ಕೂಡ ಮಾಡಿದ್ದೀನಿ ಸ್ನೇಹಿತರೆ, ಬನ್ನಿ. ಇದು ಮನೆ ನೋಡಿ, ಹೊರಗಡೆ ಗೇಟು, ಒಳಗಡೆ ಹೋಗೋಣ ಬನ್ನಿ. ಇವಾಗ ಈ ಪಪ್ಪಾಯ ಇಲ್ಲಿ ಮನ ಮನೆ ಮುಂದೆನೇ ಗಿಡ ಇದೆ ಅಲ್ವಾ ಸ್ನೇಹಿತರೆ, ಅದರಿಂದ ಹರ್ಕೊಂಡಿರೋದು. ಮಿಷಿನ್ನು ಅಪ್ಪ ಹೊಲಿತಾರೆ, ಹಾಗಾಗಿ ಇಟ್ಕೊಂಡಿದ್ದಾರೆ. ಅವಾಗವಾಗ ಹೊಲಿತಾರೆ, ಡೈಲಿ ಏನು ಹೊಲಿಯಲ್ಲ. ಇದು ಒಂಥರ ಬಾಲ್ಕನಿ ಥರ, ಇಲ್ಲಿ ಬಟ್ಟೆನ ಒಣಗಿಸ್ತಾರೆ, ಹಾಗೆ ಏನಾದರೂ ಸಾಮಾನು ಎಕ್ಸ್ಟ್ರಾ ಇದ್ದರೆ ಇಟ್ಕೊಳ್ತಾರೆ. ಈ ಕಡೆ ಎರಡು ಬಾತ್ರೂಮ್ಸ್ ಇದ್ದಾವೆ, ಹಾಗೆ ಹೊಲಕ್ಕೆ ಏನು ಬೇಕೋ ಆ ಸಾಮಾನು ಇಟ್ಕೊಂಡಿದ್ದಾರೆ. ಇದು ಲಿವಿಂಗ್ ರೂಮ್ ಸ್ನೇಹಿತರೆ. ನೋಡಿ, ಈ ಥರ ಒಂದು ಸೋಫಾನ ಇಟ್ಕೊಂಡಿದ್ದಾರೆ. ಮತ್ತು ಇದು ಸಣ್ಣದೊಂದು ಶೋಕೇಶನ್ನು ಮಾಡಿಸ್ಕೊಂಡಿದ್ದಾರೆ. ಇದು ಅಪ್ಪ ಅಮ್ಮನ ಫೋಟೋ. ಮತ್ತು ಇದು ಟಿ ವಿ ಶೋಕೇಶು. ನೋಡಿ ಸ್ನೇಹಿತರೆ, ಈ ಥರ ಒಂದು ಟೇಬಲ್ನ ಮಾಡಿಸ್ಕೊಂಡಿದ್ದಾರೆ. ಈ ಟೇಬಲ್ಲು ಐರನ್ ಮಾಡ್ಕೊಳ್ಳೋಕ್ಕೆ, ಹಾಗೆ ಮತ್ತು ಇಲ್ಲೇ ಕುತ್ಕೊಂಡು ಊಟ ಮಾಡ್ತೀವಪ್ಪ ಅಂದರೆ ಚೇರ್ ಮೇಲೆ ಕುತ್ಕೊಂಡು ಒಂಥರ ಡೈನಿಂಗ್ ಟೇಬಲ್ ಥರ ಮಾಡ್ಕೊಂಡ್ಬಿಡ್ತಾರೆ ಅಲ್ಲಿ ಕುತ್ಕೊಂಡು ಊಟ ಮಾಡೋಕ್ಕಂಥೇಳಿ. ಹಾಗೆ ಇದು ಒಂದು ಫಸ್ಟ್ ಬೆಡ್ರೂಮು. ಇದು ಅಣ್ಣಂದು ಬೆಡ್ರೂಮ್ ಸ್ನೇಹಿತರೆ, ಅಣ್ಣ ಅತ್ತಿಗೆ ಇರೋ ರೂಮು ಇದು. ಅದ್ರ ಪಕ್ಕದಲ್ಲೇ ಇದು ಅಪ್ಪ ಅಮ್ಮನ ರೂಮು. ಇದು ಅಮ್ಮನ ಹಳೆಯ ಗಾಡ್ರೇಜು. ಈ ಥರ ಕಬೋರ್ಡ್ಸ್ ಮಾಡಿಸ್ಕೊಂಡಿದ್ದಾರೆ ಬೆಡ್ರೂಮಲ್ಲಿ. ಮತ್ತು ಇಲ್ಲಿ ಪಕ್ಕದಲ್ಲಿ ಒಂದು ಫ್ರಿಜ್ನ ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಪಕ್ಕದಲ್ಲೇ ಒಂದೆರಡು ಅಲ್ಮಾರಿಗಳನ್ನು ಮಾಡಿಸಿದ್ದಾರೆ. ಇದರಲ್ಲಿ ರೇಷನ್ಸ್ ಏನಾದರೂ ಅವ್ರ ಹತ್ರ ಎಕ್ಸ್ಟ್ರಾ ಸಾಮಾನುಗಳು ಇಟ್ಕೊಳ್ಳೋಕೆ ಬೇಕಪ್ಪ ಅಂದಾಗ ಇಲ್ಲಿ ಇಟ್ಕೊಳ್ತಾರೆ ಸ್ನೇಹಿತರೆ. ಹಾಗೆ ಇದಕ್ಕೆ ಕರ್ಟನ್ಸ್ ಕೂಡ ಹಾಕಿಬಿಟ್ಟಿದ್ದಾರೆ. ಮೇಲೆ ಎಕ್ಸ್ಟ್ರಾ ವಸ್ತುಗಳಿರ್ತಾವಲ್ಲ ಅವನ್ನೆಲ್ಲ ಮೇಲೆ ಇಟ್ಕೊಂಡಿದ್ದಾರೆ ಅಲ್ಲಿ. ಮತ್ತು ಇದು ದೇವ್ರ ರೂಮ್ ಸ್ನೇಹಿತರೆ.
ಹಾಗೆ ಅಡುಗೆ ರೂಮಲ್ಲೇ ದೇವ್ರ ರೂಮ್ನ ಮಾಡ್ಕೊಂಡಿದ್ದಾರೆ. ಇದು ಅಡುಗೆ ರೂಮ್ ನೋಡಿ. ಎಲ್ಲ ಸಾಮಾನು ಬಾಕ್ಸ್ಗಳನ್ನು ಇಟ್ಕೊಳ್ಳೋಕೆ ಈ ಥರ ಸಣ್ಣ ಕಬೋರ್ಡ್ಸ್ಗಳನ್ನು ಮಾಡ್ಕೊಂಡಿದ್ದಾರೆ. ಇದು ವಾಟರ್ ಫಿಲ್ಟರು. ಇದು ದೊಡ್ಡ ದೊಡ್ಡ ಪಾತ್ರೆಗಳನ್ನು ಈ ಥರ ಮೇಲೆ ಇಟ್ಕೊಂಡಿದ್ದಾರೆ. ಭಾಳ ಜನ ಬಂದಾಗ ಇಲ್ಲೇ ಇಟ್ಕೊಂಡ್ರೆ ಮಾ ತೆಗೆದು ಬೇಗ ಮಾಡೋಕ್ಕೆ ಬರುತ್ತೆ ಅಂಥೇಳಿ ಈ ಥರ ಸಣ್ಣ ಸಣ್ಣ ಕಬೋರ್ಡನ್ನು ಇಲ್ಲಿ ಮಾಡಿಸ್ಕೊಂಡಿದ್ದಾರೆ. ಮನೆ ಮೇಲೆ ಹೋಗೋಣ. ಮೇಲೆ ಎರಡು ರೂಮ್ ಇದ್ದಾವೆ ಸ್ನೇಹಿತರೆ, ಅವನ್ನು ತೋರಿಸ್ತೀನಿ. ಇದು ಎಂಟ್ರೆನ್ಸಲ್ಲೇ ಈ ಥರ ಒಂದು ಇಲ್ಲೊಂದು ಬಾತ್ರೂಮ್ನ ಕಟ್ಸ್ಕೊಂಡಿದ್ದಾರೆ. ಮೇಲಿರೋರು ಅಲ್ಲೇ ಹೋಗಕ್ಕೆ ಬರುತ್ತಲ್ವ ಅಂಥೇಳಿ. ಹಾಗೆ ಇದು ನೋಡಿ ಎಷ್ಟು ಚೆನ್ನ ಅಗಲ ಇದೆ ಮೇಲೆ. ಇದ್ರ ಮೇಲೆ ಸಣ್ಣ ಪುಟ್ಟ ಫಂಕ್ಷನ್ಸ್ ಇದ್ದರೆ ಎಲ್ಲ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲೇ ನೋಡಿ ಎರಡು ರೂಮ್ಸು. ಬನ್ನಿ ಈ ರೂಮಲ್ಲಿ ಹೋಗೋಣ, ಯಾವ ಥರ ಇದೆ ಅಂಥೇಳಿ. ನಾವು ಬಂದಂಗೆಲ್ಲ ಈ ರೂಮಲ್ಲೇ ಇರ್ತೀವಿ ಸ್ನೇಹಿತರೆ. ನಾವು ಇವತ್ತು ನಾನು ಬಂದಿದ್ದೀನಿ ಅಂಥೇಳಿ ಅಣ್ಣನ ಮಕ್ಕಳು ನಾವು ಎಲ್ಲರೂ ಮೇಲೇ ಮಲಗ್ತಾ ಇದ್ವಿ. ಹಾಗಾಗಿ ಬೆಡ್ಶೀಟ್ಸ್ ಎಲ್ಲ ಇಲ್ಲೇ ಫೋಲ್ಡ್ ಮಾಡಿ ಇಲ್ಲೇ ಇಟ್ಕೊಂಡಿದ್ದೀವಿ. ಬನ್ನಿ ಇನ್ನೊಂದು ರೂಮ್ನ ತೋರಿಸ್ತೀನಿ. ಈ ರೂಮಲ್ಲಿ ಭತ್ತ, ಅಕ್ಕಿ, ಜೋಳನ ಇಟ್ಕೊಂಡಿದ್ದಾರೆ. ಅಪ್ಪ ಅವರು ವರ್ಷಕ್ಕಾಗುವಷ್ಟು ಅಕ್ಕಿನ ಅವ್ರ ಹೊಲದಲ್ಲೇ ಬೆಳೆಸ್ಕೋತಾರೆ ಸ್ನೇಹಿತರೆ. ಇದು ಭತ್ತ ಏನು ಅಕ್ಕಿ ಮಾಡಿಸಿಲ್ಲ, ಇದು ಅಕ್ಕಿ ಹೋದ ವರ್ಷದ್ದು. ಹಾಗೆ ಈ ಪಕ್ಕದಲ್ಲಿ ಜೋಳದ ಪಾಕೆಟ್ಗಳನ್ನು ಇಟ್ಕೊಂಡಿದ್ದಾರೆ. ಎಕ್ಸ್ಟ್ರಾ ಏನಾದರೂ ವಸ್ತು ಇದ್ದರೆ ಈ ಥರ ಒಳಗಡೆ ಇಟ್ಕೊಂಡ್ಬಿಟ್ಟಿರ್ತಾರೆ ಈ ರೂಮಲ್ಲಿ. ಹಳ್ಳಿ ಅಂದ್ರೇ ಈ ಥರನೇ ಅಲ್ವಾ ಸ್ನೇಹಿತರೆ, ಗ್ರೀನರಿ, ಮನೆ ಮುಂದೆ ಅಕ್ಕಪಕ್ಕ ಎಲ್ಲ ಈ ಥರ ಗಿಡಗಳನ್ನು ಹಾಕ್ಕೊಂಡಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ, ನಮ್ಮೂರು ಯಾವ ಥರ ಕಾಣಿಸುತ್ತೆ ಅಂಥೇಳಿ ನಿಮಗೂ ತೋರಿಸ್ತೀನಿ.
ಇದು ಒಂದು ಮೇಲೆ ಒಂದು ಡ್ರಮ್ ಇಟ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಅಂಥೇಳಿ ನಮ್ಮೂರು. ನಾನು ಹುಟ್ಟಿ ಬೆಳೆದಂಥ ಊರು ಇದು. ಈ ಒಂದು ಎರಡರಿಂದ ಮೂರು ಲೈನ್ ಕಾಣಿಸುತ್ತಲ್ವ ಸ್ನೇಹಿತರೆ, ಎಲ್ಲದು ನಮ್ಮ ಮನೆಯವರೇ ಸ್ನೇಹಿತರೆ, ಇದೆಲ್ಲ ಮನೆ. ಇಲ್ಲೊಂದು ಎರಡು ಗೋಪುರ ಕಾಣಿಸ್ತಿದೆ ಅಲ್ವಾ, ಅದು ನಮ್ಮೂರಿನ ದೇವಸ್ಥಾನಗಳು. ಒಂದು ಸೇವಾಲಾಲ್ ದೇವಸ್ಥಾನ ಮತ್ತು ಇನ್ನೊಂದು ಮರಿಯಮ್ಮಂದು ದೇವಸ್ಥಾನ ಸ್ನೇಹಿತರೆ. ನೋಡಿ, ಇದೆರಡು ಮೂರು ಲೈನ್ ನಮ್ಮ ಮನೆಯವರೇ ಎಲ್ಲರೂ, ನಮ್ಮ ಕುಟುಂಬದವರೇ ಅವರು, ಚಿಕ್ಕಪ್ಪ ದೊಡ್ಡಪ್ಪ ಅವರು. ಇಲ್ಲೊಂದು ಮನೆ ತೋರಿಸ್ತೀನಿ ನೋಡಿ, ಇದು ಇನ್ನೊಂದು ಮನೆ ಸ್ನೇಹಿತರೆ. ಇದು ಇನ್ನೊಂದು ಅಣ್ಣ ಇದ್ದಾನೆ ಅದರಲ್ಲಿ. ಇಬ್ಬರು ಅಣ್ಣಂದರು ನನಗೆ. ಒಬ್ಬಣ್ಣ ಈ ಮನೇಲಿದ್ದಾನೆ, ಇನ್ನೊಬ್ಬಣ್ಣ ಆ ಮನೇಲಿದ್ದಾನೆ. ನಮ್ಮೂರು ಸ್ನೇಹಿತರೆ ಚೆನ್ನಾಗಿದೆ ಅಲ್ವಾ, ಹೇಗಿದೆ ಅಂಥೇಳಿ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಒಣಮೆಣಸಿನ್ಕಾಯಿ ಇವರಿಗೆ ಹೊಲದಲ್ಲೇ ಸಿಗುತ್ತೆ, ಇವರು ಹೊಲದಲ್ಲಿ ಹಾಕ್ಕೊಂಡಿದ್ದಾರೆ. ಹಾಗಾಗಿ ವರ್ಷಕ್ಕಾಗೋಷ್ಟು ಮೆಣಸಿನ್ಕಾಯಿನ ಒಣಗಿಸಿ ಒಂದು ಚೀಲ ತುಂಬ ಚೀಲದಲ್ಲಿ ತುಂಬಿ ಇಟ್ಕೊಂಡ್ಬಿಡ್ತಾರೆ. ಹಾಗೆ ಒಂದು ಎರಡು ಎಮ್ಮೆಗಳು ಸಾಕೊಂಡಿದ್ದಾರೆ ನೋಡಿ. ಮನೆ ಈ ಥರ ಕಾಣಿಸುತ್ತೆ ಸ್ನೇಹಿತರೆ ಹೊರಗಡೆಯಿಂದ. ಇದು ಪಕ್ಕದ ಮನೆ, ಚಿಕ್ಕಪ್ಪನ ಮನೆ, ಅಂದರೆ ಅಪ್ಪನ ತಮ್ಮನ ಮನೆ, ಮತ್ತು ಅದು ದೊಡ್ಡಪ್ಪನ ಮನೆ. ಇವ್ರು ನಮ್ಮ ದೊಡ್ಡಮ್ಮ. ಇವೆಲ್ಲ ಮನೆಗಳು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪರ ಮನೆಗಳೇ ಸ್ನೇಹಿತರೆ. ನೋಡಿ, ಕೋಳಿಗಳನ್ನು ಕೂಡ ಸಾಕೊಂಡಿದ್ದಾರೆ. ಇದು ಡಿಸೆಂಬರ್ ತರ್ಟಿ ಫಸ್ಟಿಗೆ ಸ್ನೇಹಿತರೆ, ನ್ಯೂ ಇಯರ್ ಹಿಂದಿನ ದಿನ. ಎಲ್ ಅವತ್ತಿನ ದಿನ ಜೋಳದ ಮುದ್ದೆ ಚಿಕನ್ ಸಾರು ಮಾಡಿದ್ವಿ ಅವತ್ತಿನ ರಾತ್ರಿ. ಹಾಗೆ ಇವರು ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ನಿಂತಿದ್ದಾರೆ. ಅವಳು ನಮ್ಮ ಅಣ್ಣನ ಮಗಳು, ಇದೇ ಡ್ರೆಸ್ ಬೇಕಂತ ಹೇಳಿ ಹೇಳಿ ಹಾಕ್ಸ್ಕೊಂಡಿದ್ದಾರೆ. ನಮ್ಮ ಲಂಬಾಣಿಯವ್ರು ಹಾಕೊಳ್ಳೋ ಅಂಥ ಡ್ರೆಸ್ ಅದು. ನಮ್ಮಮ್ಮ ಇವ್ರು ಸಣ್ಣವರಿದ್ದಾಗಲೇ ಹೊಲ್ಸಿಟ್ಕೊಂಡಿದ್ರು, ಇವ್ರಿಗೆ ಬರುತ್ತೆ ಹಾಕೋಕಂತ ಹೇಳಿ. ಇವಾಗ ನಮ್ಮ ತಂಗಿಗೆ ಅವಳು ಸ್ಟೆಪ್ ಹೇಳ್ಕೊಡ್ತಿದ್ದಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ ಸ್ನೇಹಿತರೆ ಅವಳು ಡ್ಯಾನ್ಸು.
ए प्रीति, अब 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 स्टेप सिखावन।
ನೋಡಿ, ಸ್ಟೆಪ್ ಹೇಳ್ತಿದ್ದಾಳೆ ಇವಾಗ ಅವರಿಗೆ.
ಸೇಕ ಜಾಗ.
ಇದು ಬೆಳಿಗ್ಗೆ ಹೋಳಿಗೆ ಮಾಡೋಣ ಅಂಥೇಳಿ ಹೂರ್ಣನ ರುಬ್ತಿದ್ದಾರೆ ನಮ್ಮ ಅತ್ತಿಗೆ. ನಾನು ಅವ್ರ ಹೂರ್ಣ ರುಬ್ಬೋಷ್ಟರಲ್ಲಿ ನಾನು ಈ ಕಡೆ ಕೋಸಂಬರಿ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಕೋಸಂಬರಿಗೆ ಕ್ಯಾರೆಟು, ಮೂಲಂಗಿ, ಸೌತೆಕಾಯಿ, ಈರುಳ್ಳಿನ ತಗೊಂಡಿದ್ದೀನಿ. ನೋಡಿ, ಕ್ಯಾರೆಟ್ನ ಸುಲ್ಕೊಂಡು ಇಟ್ಕೊಂಡಿದ್ದೀನಿ, ಮೇಲಿನ ಸಿಪ್ಪೆನ. ಇದನ್ನು ತುರಿದ್ಕೊಳ್ತಿದ್ದೀನಿ. ಇವಾಗ ಬಿಟ್ ಮೂಲಂಗಿನೂ ಕೂಡ ತುರ್ಕೊಂಡಿದ್ದೀನಿ, ಹಾಗೆ ಸೌತೆಕಾಯಿನೂ ತುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಹಸಿ ಕೊಬ್ಬರಿನ ತುರಿದಿಟ್ಕೊಳ್ತಿದ್ದೀನಿ. ಎಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಸಣ್ಣದಾಗಿ ಹಚ್ಚಿರುವ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಎಲ್ಲ ನಾವು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಥರ ಮಾಡ್ಕೊಳ್ಳಿ ಸ್ನೇಹಿತರೆ, ಕೋಸಂಬರಿನ ತುಂಬ ರುಚಿಯಾಗಿರುತ್ತೆ. ಕೋಸಂಬರಿ ಆದಮೇಲೆ ನಾನು ಹೋಳಿಗೆನ ರೆಡಿ ಮಾಡ್ಕೊಳ್ತಿದ್ದೀನಿ. ನಮ್ಮೂರಲ್ಲಿ ಮೊದಲೆಲ್ಲ ನಮ್ಮ ದೊಡ್ಡಪ್ಪರು ಅವರೆಲ್ಲರೂ ಹುರುಳಿಕಾಳಿನ ಹೋಳಿಗೆ ಮಾಡ್ತಾಯಿದ್ರು ಸ್ನೇಹಿತರೆ, ತುಂಬ ರುಚಿಯಾಗಿರ್ತಾಯಿತ್ತು. ಇವಾಗೆಲ್ಲ ಕಡಿಮೆ ಆಗಿದೆ ಹುರುಳಿಕಾಳಿನ ಹೋಳಿಗೆ. ಮಾಡಿದರೆ ಕಡಲೆಬೇಳೆ ಹೋಳಿಗೆ ಇಲ್ಲ ಈ ಥರ ತೊಗರಿಬೇಳೆ ಹೋಳಿಗೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅಂದರೆ ತುಂಬ ರುಚಿಯಾಗಿ ಬರ್ತಾಯಿತ್ತು ಸ್ನೇಹಿತರೆ ಹುರುಳಿಕಾಳಿನ ಹೋಳಿಗೆ. ನಾವಿವಾಗ ತೊಗರಿಬೇಳಿನ ಹೋಳಿಗೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೇಲಿರೋರಿಗೆಲ್ರಿಗೂ ಹೋಳಿಗೆ ಅಂದರೆ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ನೋಡಿ, ಹೋಳಿಗೆ ಅಂತೂ ತುಂಬ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ಇವಾಗ ನೋಡ್ತಾ ಇದ್ರೆ ಇವಾಗ ಹೋಳಿಗೆ ತಿನ್ಬೇಕು ಅನಿಸ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ ಹೋಳಿಗೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವತ್ತಿನ ದಿನ ನಾವು ಏನೆಲ್ಲ ಅಡುಗೆ ಮಾಡಿದ್ವಿ ಅಂತಲೂ ನಿಮಗೆ ತೋರಿಸ್ಕೊಡ್ತೀನಿ.
ಅನ್ನ ಹಾಗೆ ತರಕಾರಿ ಸೊಪ್ಪು ಎಲ್ಲನ ಹಾಕಿ ಸಾಂಬಾರು ಮಾಡ್ಕೊಂಡಿದ್ವಿ. ಮತ್ತು ಹೋಳಿಗೆ ಮಾಡಿದ್ವಿ ಅಂದರೆ ಹೋಳಿಗೆ ಸಾರು ಮಾಡಲ್ವಾ, ಹೋಳಿಗೆ ಸಾರು ಕೂಡ ಮಾಡ್ಕೊಂಡಿದ್ವಿ. ಹೋಳಿಗೆ ಸಾರು ಅಂತೂ ಸೂಪರಾಗಿ ಬಂದಿತ್ತು. ಕೋಸಂಬರಿ ನಾನು ಈ ವಿಡಿಯೋ ಮಾಡೋ ಅಷ್ಟರಲ್ಲಿ ಅರ್ಧ ಕೋಸಂಬರಿನೇ ಮಕ್ಕಳೇ ಖಾಲಿ ಮಾಡಿದರು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಇದು ಬದನೆಕಾಯಿ ಪಲ್ಯ. ಹಾಗೆ ಸ್ವೀಟ್ ತಿನ್ನಲ್ಲ ಅನ್ನೋರಿಗೆ ರೊಟ್ಟಿ ಮಾಡ್ಕೊಳ್ತಿದ್ವಿ. ನಮ್ಮ ತಂಗಿ ಇವಳು, ನಮ್ಮ ಚಿಕ್ಕಪ್ಪನ ಮಗಳು, ಇವಳು ರೊಟ್ಟಿ ಮಾಡ್ಕೊಳ್ತಿದ್ಲು. ನಮ್ಮ ಅಪ್ಪಾಜಿ ಬೇಡ ನನಗೆ ಸ್ವೀಟು, ರೊಟ್ಟಿ ಬೇಕಂದಕ್ಕೆ ಬದನೆಕಾಯಿ ಪಲ್ಯ ಸಾಂಬಾರು ಇತ್ವಲ್ವ ಅದ್ರ ಮೇಲೆ ತಿನ್ಕೋತಾರಂಥೇಳಿ ರೊಟ್ಟಿ ಮಾಡಿಸ್ತಾಯಿದ್ವಿ. ನೋಡಿ ಇವಳು ಮಾಡ್ತಿದ್ದಾಳೆ ರೊಟ್ಟಿನ, ತುಂಬ ಚೆನ್ನಾಗಿ ಮಾಡ್ತಾಳೆ ಇವಳು ರೊಟ್ಟಿ. ಇವಳು ಓದ್ತಿದ್ದಾಳೆ ಸ್ನೇಹಿತರೆ, ಇವಾಗ ಊರಿಗೆ ಬಂದಿದ್ಲು ಇವಳು ಕೂಡ, ನಾವು ಬಂದಿದ್ವಿ ಊರಿಗೆ ಅಂಥೇಳಿ. ನೋಡಿ ಇವಳು ನಮ್ಮ ಅಣ್ಣನ ಮಗಳು. ಅಲ್ಲಿ ಹೋದಾಗೆಲ್ಲ ಈ ಥರ ಒಂದು ಚೀಟಿ ಆಟ ಅಂಥೇಳಿ ಆಟ ಆಡ್ತಾರೆ. ನಾನು ಹೋದಾಗೆಲ್ಲ ಎಲ್ಲರೂ ಭಾಳ ಜನ, ನಾಲ್ಕೈದು ಜನ ಇರ್ತೀವಲ್ವ, ಆಟ ಆಡೋಣ ಅತ್ತೆ ಅಂಥೇಳಿ ಆಟ ಕೂತ್ಕೊಂಡ್ಬಿಡ್ತಾಳೆ ಇವಳು. ನಾನು ಬಂದಿದ್ದೀನಲ್ವ ಆಟ ಆಡೋಣ ಅಂಥೇಳಿ ನಮ್ಮ ತಂಗಿದೊಂದು ಒತ್ತಾಯ. ಹಾಗಾಗಿ ಎಲ್ಲರೂ ಸೇರಿ ಕೂತ್ಕೊಂಡು ಆಟ ಆಡ್ತಿದ್ವಿ. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ತನಕ ಆಟ ಆಡಿದ್ದೀವಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. Thank you.